Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ಬೆಳ್ಳುಳ್ಳಿ ರೈಸ್ ಹೇಗೆ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ನೋಡ್ರಿ, ಅದಕ್ಕೆ ಬೇಕಾಗಿ ಮೊದಲನೇದಾಗಿ ಬಿಡಿ ಬಿಡಿಯಾಗಿ ಅನ್ನ ಮಾಡ್ಕೊಂಡಿನಿ. ಒಂದು ಈರುಳ್ಳಿ ಕಟ್ ಮಾಡೀನಿ, ಒಂದೆರಡು ಹಸಿ ಮೆಣಸಿಕಾಯಿ, ಬೆಳ್ಳುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಶೇಂಗಾ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿನಿ. ಆಮೇಲೆ ಒಂದಿಷ್ಟು ಹಸಿ ಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ, ತುಪ್ಪ, ಕಾಳು ಮೆಣಸು ಪೌಡರ್. ನೋಡ್ರಿ, ಈಗ ಹೇಗೆ ಮಾಡೋದಂತ ನೋಡ್ಕೊಂಬನ್ನಿ. ನೋಡಿ, ಜೀರಿಗೆ ಹಾಕಿದ್ದೇನೆ. ಇವಾಗ ನೋಡ್ರಿ ಸಾಸಿವೆ ಹಾಕ್ತಾ ಇದ್ದೀನಿ. ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಸ್ತ್ನಾಗೆ ಮಾಡಾಕ್ ನೋಡ್ರಿ. ಬೆಳಗಿನ ತಿಂಡಿಗಾದ್ರೂ ಮಾಡ್ಕೋಬೋದು, ದಿಢೀರಾಗಿ ಆಗುವಂಥದ್ದು ರೈಸ್. ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಚಿತ್ರಾನ್ನ. ಇವಾಗ ನೋಡಿ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಆಗಲಿ. ಹಾಕಿದ್ದೀನಿ ನೋಡ್ರಿ. ಈಗ ಕರಿಬೇವು, ನೀವು ಬೇಕಾದ್ರೆ ಶೇಂಗಾ ಬೀಜ ಬದಲಿ ಗೋಡಂಬಿ ಹಾಕೊಂಡ್ರು ನಡಿತೈತಿ. ಅಂದ್ರೆ ಶೇಂಗಾ ಬೀಜ ಬಾಯಿಗೆ ಒಂದು ಬರ್ತಾವು, ಟೇಸ್ಟ್ ಅನ್ನಿಸ್ತದ. ನಾನು ಶೇಂಗಾ ಹಾಕ್ತಾ ಇದ್ದೀನಿ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ, ಎರಡು ಸ್ಪೂನು ತುಪ್ಪ. ಇದಕ್ಕೆ ನಾವೀಗ ಏನು ಮಾಡೋಣ ಅಂದ್ರೆ, ನಾನು ಇಲ್ಲಿ ಉದ್ದಿನ ಬೇಳೆ ಫ್ರೈ ಮಾಡ್ಕೊಂಡಿಲ್ಲ, ಈ ತುಪ್ಪದಾಗೆ ಫ್ರೈ ಮಾಡ್ಕೊತೀನಿ ನೋಡ್ರಿ. ಉದ್ದಿನ ಬೇಳೆ ಉದ್ದಿನ ಬೇಳೆ ಕಡಲೆಬೇಳೆ ಎರಡು ಫ್ರೈ ಆಗ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ಉಪ್ಪು ಹಾಕ್ಬಿಟ್ಟು ಅನ್ನ ಹಾಕಿ ಮಿಕ್ಸ್ ಮಾಡ್ಕೋಣ. ಅನ್ನ ಹಾಕಿ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಬಿಡಿ ಬಿಡಿಯಾಗಿ ಅನ್ನ ಮಾಡ್ಕೊರಿ. ಉದ್ದಿನ ಬೇಳೆ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಈಗ ಶೇಂಗಾನು ಫ್ರೈ ಮಾಡ್ಕೊತೀನಿ ಇದ್ರಾಗ. ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಇದ್ರೊಳಗೆ. ತುಪ್ಪದಾಗ ಬೆಳ್ಳುಳ್ಳಿ ಫ್ರೈ ಮಾಡ್ಕೊರಿ, ಬೆಳ್ಳುಳ್ಳಿ ಫ್ರೈ ಮಾಡ್ಕೊರಿ, ತುಪ್ಪದಾಗ ಚೆನ್ನಾಗಾಗುತ್ತೆ. ತುಪ್ಪದಾಗ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿನಲ್ಲ, ಇವು ಈಗ ಹಾಕ್ರಿ ಮೇಲ್ಗಡೆ, ಮಸ್ತ್ ಆಗುತ್ತೆ. ಮೇಲ್ಗಡೆ ಕಾಳು ಮೆಣಸು ಪೌಡ್ರು, ಕಾಳು ಮೆಣಸು ಏನಾದ್ರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ರಿ, ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ನಾನು ಸಿಂಪಲ್ ಆದ ಬೆಳ್ಳುಳ್ಳಿ ಈರುಳ್ಳಿ ಚಿತ್ರಾನ್ನ ಹೇಳಿಕೊಟ್ಟಿನಿ. ನಿಮಗೂ ಏನರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ರೀತಿ ಯಾವ ರೀತಿ ಸಪೋರ್ಟ್ ಮಾಡತ್ತೀರಿ ಅದೇ ರೀತಿ ಮಸ್ತ್ ಆಗ್ಯದ ನೋಡ್ರಿ. ಸಿಂಪಲ್ ಆದರೂ ಮಸ್ತ್ ಆಗ್ಯದ, ದಿಢೀರಾಗೆ ಮಾಡ್ಕೊಳ್ಳೋದು. ತಗೋ ಟೇಸ್ಟ್ ಮಾಡಿ, ಸೂಪರ ಸೂಪರ್ ಆಗ್ಯದ ನೋಡ್ರಿ. ಈ ರೀತಿ ಮಕ್ಳಿಗೆ ದಿಢೀರನೆ ಮಾಡ್ಕೊಡಕ್ಕೆ ಬರ್ತೈತ. ಬೆಳಗಿನ ಅನ್ನ ಇತ್ತಂದ್ರೆ ತಣ್ಣಗಾದ ಅನ್ನ ಆದ್ರೂ ನಡಿತೈತಿ. ಬಿಡಿ ಬಿಡಿಯಾಗಿ ಮಾಡ್ಕೊಂಡು ಮಸ್ತ್ನಾಗೆ ಮಾಡ್ಕೋರಿ. ಸೋನಾ ಮಸೂರಿ ಆದ್ರೂ ಮಾಡ್ಬೋದು, ಬಾಸುಮತಿ ಆದ್ರೂ ಮಾಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ್ರಿ ಅನ್ನ ಮಾತ್ರ ಸೂಪರ್. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದು ಮರಕ್ಕೆ ಹೋಗ್ಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಅಂತೂ ತಿಳಿಸ್ ತಿಳಿಸ್ರಿ. ಯಾ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರಂತ್ರೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ತಕ್ಷಣ ಬ- ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಆಗ್ತೀರಿ, ನಾ ಹಾಕುವಂಥ ರೆಸಿಪಿಗೆ ನೋಟಿಫಿಕೇಶನ್ ಸಿಗ್ತೈತಿ, ನೀವು ತಕ್ಷಣನೇ ನೋಡ್ಬೋದು. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಯಾರೆಲ್ಲ ನನ್ನ ರೆಸಿಪಿ ವಿಡಿಯೋನ್ ಟೈಮ್ ತೊಗೊಂಡು ನೋಡ್ಲಾಕತ್ತೀರಿ, ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್.